ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಬೀಗ್ರೆ ಮನೆಗೆ ಬಂದಿದ್ದೀರಾ, ಊಟ ಮಾಡ್ರಿ, ಹಾಲ್ ಕುಡೀರಿ, ಮತ್ತೆ ಮತ್ತೆ ಬಾಡಿಗೆ ಮನೆಯನ್ನ ತೆಗೆದುಕೊಂಡಂತವ್ರು, ಆಧಾರ್ ಕಾರ್ಡ್ ಇಲ್ದಂತವ್ರು, ಇಲ್ಲಿಯ ವೋಟಿಂಗ್ I D ಕೂಡ ಇಲ್ದಂತ ಜಗದೀಶ್ ಶೆಟ್ಟರ್ ಸಾಹೇಬ್ರನ್ನ ಬೀಗ್ರೆ ಮನೆಗೆ ಬಂದಿದ್ದೀರಾ, ಊಟ ಮಾಡ್ರಿ, ಹಾಲ್ ಕುಡೀರಿ, ಮತ್ತೆ ಮತ್ತೆ ನಮ್ಮ ಮನೆ ಮಗ ನಮ್ಮ ಮನೆಯ ಸೇವಕ ಅನ್ನುವಂತ ಮಾತನ್ನ ಎಲ್ರೂ ಕೈ ಎತ್ತಿ ನನಗೆ ಕೊಡಬೇಕು. ಒಂದೇ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ, ಒಂದು ಅವಕಾಶ ಕೊಡಿ. ನಿಮ್ಮೆಲ್ಲರ ಸೇವೆಯನ್ನ ಬಹಳಷ್ಟು ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ ನಾನು ನನ್ನ ಮಗ ಸತೀಶಣ್ಣ ಜಾರಕಿಹೊಳಿ ಅವರ ಮಾರ್ಗದರ್ಶನದಲ್ಲಿ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭಕ್ಕೂ ಯಾರಿಗೂ ಕೂಡ ತಾವು ಭಯ ಪಡಬೇಕಾಗಿಲ್ಲ ಅನ್ನುವಂಥ ಸಂದೇಶವನ್ನ ಕೊಡ್ತೀನಿ. ಯಾವುದೇ ಪೊಲೀಸ್ ಸ್ಟೇಷನ್ ಬರ್ಲಿ, ಯಾವುದೇ ತಹಸೀಲ್ದಾರ್ ಆಫೀಸ್ ಬರ್ಲಿ, ಯಾವುದೇ ಮುನ್ಸಿಪಾಲ್ಟಿ ಬರ್ಲಿ, ನಾಲ್ಕು ವರ್ಷ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ. ನಾಲ್ಕು ವರ್ಷ ನಿಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮಂತ್ರಿ ಇರ್ತಾಳೆ. ನಿಮ್ಮೆಲ್ಲರ ಸೇವೆಯನ್ನ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ತಾವು ಹೆದರಬೇಡಿ, ನಿಮ್ಮ ಜೊತೆ ನಾನಿರ್ತೀನಿ, ಸತೀಶಣ್ಣ ಜಾರಕಿಹೊಳಿ ಅವರು ಇರ್ತಾರೆ, ಸಂಪೂರ್ಣ ನಮ್ಮ ಸರ್ಕಾರ ಇರುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ, ಬಾಡಿಗೆ ಮನೆಯನ್ನ ತೆಗೆದುಕೊಂಡಂತವ್ರು, ಆಧಾರ್ ಕಾರ್ಡ್ ಇಲ್ದಂತವ್ರು, ಇಲ್ಲಿಯ ವೋಟಿಂಗ್ I D ಕೂಡ ಇಲ್ದಂತ ಜಗದೀಶ್ ಶೆಟ್ಟರ್ ಸಾಹೇಬ್ರನ್ನ ಬೀಗ್ರೆ ಮನೆಗೆ ಬಂದಿದ್ದೀರಾ, ಊಟ ಮಾಡ್ರಿ, ಹಾಲ್ ಕುಡೀರಿ, ಮತ್ತೆ ಮತ್ತೆ ನಮ್ಮ ಮನೆ ಮಗ ನಮ್ಮ ಮನೆಯ ಸೇವಕ ಅನ್ನುವಂಥ ಮಾತನ್ನ ಎಲ್ರೂ ಕೈ ಎತ್ತಿ ನನಗೆ ಕೊಡಬೇಕು. ತಮ್ಮೆಲ್ಲರ ಪಾದಗಳಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ ನನ್ನ ಭಾಷಣ.